ಕೈಲಾಸಪುರ ಎನ್ನುವ ಗ್ರಾಮದಲ್ಲಿ ಶಾರದಾ ತನ್ನ ಇಬ್ಬರ ಮಕ್ಕಳ ಜೊತೆ ಆ ಗ್ರಾಮದಲ್ಲಿದ್ಲು. ಶಾರದನ ಕೆಲ್ಸ ಬೇರೆ ಊರಲ್ಲಿ ಕೆಲ್ಸ ಮಾಡ್ತಿದ್ರು. ಹಬ್ಬದ ಸಮಯದಲ್ಲಿ ಮಾತ್ರ ಮನೆಗೆ ಬಂದು ಹೋಗ್ತಾ ಇದ್ರು. ಮನೆಯಲ್ಲಿ ಎಲ್ಲ ಕೆಲಸವನ್ನು ಶಾರದನೇ ಮಾಡ್ತಾ ಇದ್ರು. ಆದರೆ ಅವರ ಮಗಳು ರಮ್ಯಾ ಮಾತ್ರ ತಾಯಿಗೆ ಯಾವ ಸಹಾಯ ಮಾಡದೆ, ಯಾವಾಗ ನೋಡಿದ್ರು ಒಂದು ಕೆಲಸ ಕೂಡ ಮಾಡದೆ ಫೋನಲ್ಲೇ ಮಾತಾಡ್ತಾ ಇದ್ರು. ಶಾರದನಿಗೆ ಕೋಪ ಬಂತು. ಮನೆಯಲ್ಲಿ ಎಲ್ಲ ಕೆಲಸವನ್ನು ನನ್ನಿಂದ ಒಬ್ಳೇ ಮಾಡಕ್ಕಾಗ್ತಿಲ್ಲ. ರಾಜೇಶಿಗೆ ಒಂದು ಒಳ್ಳೆ ಹುಡುಗಿ ನೋಡಿ ಮದ್ವೆಯನ್ನು ಮಾಡ್ಬೇಕು. ಸೊಸೆ ಬಂದ್ರೆ ನನಗೆ ಸ್ವಲ್ಪ ಸಹಾಯ ಮಾಡುತ್ತಾ ಮನೆಯಲ್ಲಿ ಕೆಲಸ ಮಾಡ್ತಾಳೆ. ನಾನು ಇಡೀ ಕೆಲಸವನ್ನು ನಾನೇ ಮಾಡಿ ಸೊಂಟ ನೋವೇ ಬರ್ತಾ ಇದೆ. ಏನಮ್ಮ ರಾಜೇಶಿಗೆ ಇವಾಗ್ಲೇ ಮದ್ವೆ ಮಾಡ್ಬೇಕು ಅಂತ ಇದ್ದೀರಾ? ಮನೆಯಲ್ಲಿ ಸ್ವಲ್ಪ ಕೆಲ್ಸ ಇದೆ, ಅದಕ್ಕೆ ಅಂತ ಅವನಿಗೆ ಇಷ್ಟು ಬೇಗ ಮದ್ವೆನಾ? ಇವಾಗ ಅವನಿಗೆ ಮದ್ವೆ ಮಾಡಿ ಒಂದು ಹುಡುಗಿನ ಮನೆ ಕರ್ಕೊಂಬಂದು ಅವಳನ್ನ ಕೆಲ್ಸ ಮಾಡಿಸ್ತೀಯಾ ಅನ್ಕೋ. ಅವನೇನು ಕೆಲ್ಸ ಮಾಡಕ್ ಬಿಡ್ತಾನ? ಬೇಕಾದ್ರೆ ಕೇಳಿ ನೋಡು. ಹೊಸದಾಗಿ ಅವನಿಗೆ ಹೆಂಡತಿಯಾಗಿ ಬರುವ ಹುಡುಗಿ ನಮ್ಮ ಮೇಲೆ ಅಧಿಕಾರವನ್ ಮಾಡಿದ್ರೆ ನೀ ನೋಡ್ಕೊಂಡು ಸುಮ್ನೆ ಇರ್ತೀಯ ಹೇಳು? ಅವಳು ಬಂದು ನಮ್ಮ ಮೇಲೆ ಅಧಿಕಾರ ಮಾಡ್ಲಿಕ್ಕೆ ನಾನೇನ್ ಬಿಟ್ಬಿಡ್ತೀನಾ? ಏನು ಅವಳು ಹೇಳಿದ ಹಾಗೆ ನಾನ್ ಕೇಳ್ಕೊಂಡಿರ್ಬೇಕಾ? ಅದೆಲ್ಲ ಆಗಲ್ಲ. ಇವಾಗ್ಲೇ ಅವನ್ನ ಕರೆದು ಕೇಳ್ತೀನಿ ನೋಡು. ರಾಜೇಶ್, ಒಂದ್ಸಲ ಹೊರಗೆ ಬಾ. ಎಷ್ಟು ಹೊತ್ತು ಅಂತ ನೀನು ರೂಮ್ ಒಳಗೆ ಕೂತ್ಕೊಂಡಿರ್ತೀಯ? ರಾಜೇಶ್ ರೂಮಿಂದ ಹೊರಗಡೆ ಬಂದ. ಏನಮ್ಮ, ಏನ್ ನಡೀತು? ಅಷ್ಟು ಕೋಪದಿಂದ ಕಿರ್ಚಾಡ್ತಿದ್ದೀರಾ? ರಾಜೇಶ್, ನಿನಗೆ ಮದ್ವೆಯಾಗಿ ನಿನ್ನ ಹೆಂಡತಿ ಮನೆಗೆ ಬಂದ್ರೆ ಅವಳನ್ನ ನೀನು ಕೆಲ್ಸ ಮಾಡಕ್ ಬಿಡಲ್ವಾ? ಅವಳನ್ನ ಮುದ್ದಿನಿಂದ ಕೂರ್ಸ್ಕೊಂಡೇ ಇರ್ತೀಯಾ? ನಾನೇ ಕೆಲ್ಸ ಮಾಡ್ಬೇಕಾ? ನಾನಿವಾಗ ಅದ್ರ ಬಗ್ಗೆ ಮಾತಾಡ್ಲೇ ಇಲ್ವಲ್ಲಮ್ಮ, ನೀವ್ಯಾಕಮ್ಮ ಸುಮ್ನೆ ಮಾತಾಡ್ತಿದ್ದೀರಾ? ಹೌದು, ಇವಾಗ ಈ ಡಿಸ್ಕಷನ್ ಯಾಕೆ ಬಂತು? ಮನೆಯಲ್ಲಿ ಎಲ್ಲ ಕೆಲ್ಸವನ್ನು ನನ್ನಿಂದ ಒಬ್ಳೆ ಮಾಡಕ್ಕಾಗ್ತಿಲ್ಲ, ಅದಕ್ಕೇನೆ ನಿನ್ಗೆ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀನಿ. ರಾಜೇಶ್ ಆ ಮಾತು ಕೇಳಿದ ತಕ್ಷಣ ಅಲ್ಲಿಂದ ಹೊರಟೋದ. ಆ ನಂತರ ಅಲ್ಲಿಂದ ಹೋಗಿ ಅವನು ಪ್ರೀತಿ ಮಾಡುವ ಮೀನನನ್ನು ನೋಡ್ದ. ಏನು, ಯಾಕೆ ಫೋನ್ ಮಾಡಿ ನನ್ನ ಬರಕ್ ಕೇಳ್ದೆ? ಏನಾದ್ರೂ ಪ್ರಾಬ್ಲಮ್ಮಾ? ಹೌದು, ಯಾಕೆ ನಿನ್ ಮುಖ ಇಷ್ಟೊಂದು ಡೆಲ್ ಆಗಿದೆ? ಏನಾದ್ರೂ ಪ್ರಾಬ್ಲಮ್ಮಾ ಹೇಳು. ನಿನಗೇನಾದ್ರೂ ಹುಷಾರಿಲ್ವಾ ಏನು ಅಂತ ಹೇಳು, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ. ನಮ್ಮಮ್ಮ ನನಗೆ ಸಂಬಂಧನ ಹುಡುಕ್ತಾ ಇದ್ದಾರೆ. ಅವರಾಗಿ ನೋಡಿ ಅವರಿಷ್ಟಕ್ಕೆ ಅವರಿಗೆ ಇಷ್ಟ ಆದ ಹುಡುಗಿನ ನನಗೆ ಮದುವೆ ಮಾಡಿ ಮನೆಗೆ ಕರ್ಕೊಂಬಂದ್ಬಿಡ್ತಾರೆ. ಅದಕ್ಕೇನೆ ನಮ್ಮ ಪ್ರೀತಿಯ ವಿಚಾರವನ್ನು ನೀನು ನಿನ್ ಮನೆಯಲ್ಲಿ ಹೇಳ್ತೀಯಾ ಅಥವಾ ಹೇಳದೆ ನನ್ ಜೊತೆನೇ ಬಂದು ನಾವಿಬ್ರು ಎಲ್ಲಾದ್ರೂ ಹೋಗಿ ದೂರ ಮದುವೆ ಮಾಡ್ಕೊಂಡು ಮನೆಗೆ ಹೋಗೋಣ? ನಿಮ್ ಮನೇಲಿ ಹೇಗೆ ನಿಮ್ಮಮ್ಮ ನಿನ್ಗೆ ಮದುವೆ ಮಾಡ್ತಾರೆ? ನಿನಗೆ ಒಂದ್ ಕೆಲ್ಸನೂ ಇಲ್ಲ, ನೀನು ಸುಮ್ನೆ ಮನೇಲಿದ್ದೀಯಾ, ಅಂತವ್ನಿಗೆ ಯಾರು ಹುಡುಗಿ ಕೊಡ್ತಾರೆ? ಇನ್ನು ನಮ್ಮನೇಲಿ ಹೇಳೋದಾದ್ರೆ ನಿನಗೂ ಕೆಲ್ಸ ಇಲ್ಲ ಅಂತ ನನ್ಗೆ ಹೇಳ್ತಾರೆ. ಮನೇಲಿ ಹೇಳೋದಾದ್ರೆ ನಮ್ ಮದ್ವೆನೇ ನಡೆಯಲ್ಲ, ಯಾಕೆ ಅಂದ್ರೆ ನಮ್ಮ ಅಪ್ಪಮ್ಮ ಒಪ್ಪೋದೇ ಇಲ್ಲ. ಅದಕ್ಕೆ ಅಂತ ನನಗೆ ಸುಮ್ನೆ ಇರೋದೇನೂ ಅಭ್ಯಾಸ ಇಲ್ಲ. ನಾನು ಹುಡುಕುವಂತಹ ಕೆಲ್ಸ ನನಗೆ ಸಿಕ್ಕಿಲ್ಲ ಅಂತ ಮಾತ್ರ ನಾನು ಹೀಗೆ ಸುಮ್ನೆ ಇದ್ದೀನಿ. ಆದಷ್ಟು ಬೇಗ ನನಗೂ ಕೆಲ್ಸ ಸಿಗುತ್ತೆ. ಸರಿ, ನನಗೆ ಕೆಲ್ಸ ಇಲ್ಲ ಅಂತ ತಾನೇ ನೀನು ಏನೇನೋ ಕಾರಣ ಹೇಳ್ತಾ ಇದ್ದೀಯಾ? ನಿನಗೆ ನನ್ನ ಇಷ್ಟ ಇಲ್ಲ ಅಲ್ವಾ? ಅದಕ್ಕೆ ತಾನೇ. ಸರಿ, ಪರವಾಗಿಲ್ಲ, ಇನ್ ಮುಂದೆ ನಾವು ನೋಡೋದೇ ಬೇಡ, ಹೋಗು.
ಅಯ್ಯೋ, ನಾನು ಇಷ್ಟ ಇಲ್ಲ ಅಂತ ಹೇಳಲಿಲ್ಲ, ನಮ್ಮ ಮನೆಯಲ್ಲಿ ಒಪ್ಪೋದಿಲ್ಲ ಅಂತ ಹೇಳಿದೆ ಅಷ್ಟೇ. ಸರಿ ಬಾ, ನಾವಿಬ್ರು ಹೋಗಿ ಮದುವೆ ಮಾಡ್ಕೊಳ್ಳೋಣ. ರಾಜೇಶ್ ಹೋಗಿ ಮೀನನನ್ನು ಮದುವೆಯಾಗಿ ಮನೆ ಕರ್ಕೊಂಬಂದ. ಮನೆಯಲ್ಲಿ ರಮ್ಯಾ ಮತ್ತು ಅವಳ ತಾಯಿ ಆಶ್ಚರ್ಯದಿಂದ ನೋಡಿದ್ರು. ಏನು, ಮದುವೆ ವಿಚಾರ ತೆಗೆದ ತಕ್ಷಣ ಹೀಗೆ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಂದಿದೀಯಾ? ಹೌದು, ಇವಳು ನಿನ್ಗೆ ಯಾವ ಮಾಯೆ ಮಾಡಿದ್ಲು? ನನಗೆ ಒಂದು ವಿಚಾರ ಕೂಡ ಹೇಳದೆ ಹೋಗಿ ಮದುವೆ ಮಾಡ್ಕೊಂಡಿದೀಯಾ? ಇಲ್ಲಮ್ಮ, ನಾನು ಈ ಹುಡುಗಿನ 3 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀನಿ. ನೀನಿವಾಗ ನನಗೆ ಮದುವೆ ಸಂಬಂಧವನ್ನು ನೋಡಕ್ಕೆ ಆರಂಭಿಸಿದ್ಯಾ ಅಲ್ವಾ? ಇವಾಗ ನೀನೇ ಒಂದು ಸಂಬಂಧನ ನೋಡಿಬಿಟ್ರೆ ಯಾಕೋ ನನಗೆ ಹೇಳಲಿಲ್ಲ ಅಂತ ಕೇಳ್ತೀರಾ? ಅದಕ್ಕೆ ನಾವಿಬ್ರು ಹೋಗಿ ಮದುವೆ ಮಾಡ್ಕೊಂಡು. ಹೀಗೆ ರಾಜೇಶ್ ಮೀನನ ಮನೆಯೊಳಗೆ ಕರ್ಕೊಂಡೋದ. ಸ್ವಲ್ಪ ದಿನಗಳು ಕಳೆಯಿತು. ಆನಂತರ ಮೀನಾ ಮನೆ ಕೆಲಸವನ್ನೆಲ್ಲ ಮಾಡ್ತಾ ಇದ್ಲು. ಒಂದು ನಿಮಿಷ ಕೂಡ ಸುಮ್ಮನೆ ಕೂರ್ಲಿಕ್ಕೆ ಬಿಡದೆ ಎಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ರು. ಆದ್ರೆ ಅವಳ ಮೇಲೆ ಪ್ರೀತಿ ಮಾತ್ರ ತೋರಿಸ್ತಾನೆ ಇರ್ಲಿಲ್ಲ. ಯಾವಾಗ್ಲೂ ಜಗಳವಾಡುತ್ತಾ ಏನಾದ್ರೂ ಒಂದು ಹೇಳ್ತಾನೇ ಇದ್ಲು. ಮನೆಯಲ್ಲಿ ಎಲ್ಲ ಕೆಲಸ ಮಾಡಿದ್ರು ಬೈತಾನೇ ಇದ್ಲು. ಪಾಪ ಮೀನಾ ಬೇಜಾರ್ ಮಾಡ್ಕೊಳ್ತಿದ್ಲು. ಹೀಗಿರುವಾಗ ಒಂದಿನ ರಮ್ಯಾ ಮನೆಯೊಳಗೆ ವಾಂತಿ ಮಾಡ್ತಿದ್ಲು. ಅಮ್ಮ ರಮ್ಯಾ, ಏನಮ್ಮ ಆರೋಗ್ಯ ಏನಾದ್ರೂ ಸರಿ ಇಲ್ವಾ? ಅಥವಾ ಈ ಹಾಳಾದ ಮೀನಾ ಏನೋ ಅಡ್ಗೆ ಮಾಡಿ ಕೊಟ್ಟಿದ್ಲಲ್ಲ ಅದ್ರಿಂದನಾ? ನೀನು ಭಯಪಡ್ಬೇಡ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಬರ್ತೀನಿ. ಶಾರದಾ ಹೋಗಿ ಡಾಕ್ಟರ್ನ ಕರ್ಕೊಂಬಂದ್ರು. ಡಾಕ್ಟರ್ ರಮ್ಯಾನ ಚೆಕ್ ಮಾಡಿದ್ರು. ಡಾಕ್ಟರ್, ನನ್ ಮಗಳಿಗೆ ಏನಾಯ್ತು? ಬೆಳಿಗ್ಗಿಂದ ನನ್ ಮಗಳು ವಾಂತಿ ಮಾಡ್ತಾನೆ ಇದ್ದಾಳೆ. ನಿಮ್ಮ ಮಗಳಿಗೆ ಏನೂ ಆಗಿಲ್ಲ, ಅವಳು pregnant, ಅದರಿಂದನೇ ವಾಮಿಟ್ ಮಾಡ್ಕೋತಿದ್ದಾಳೆ. ನೀವು ಕ್ಲಿನಿಕ್ಕಿಗೆ ಬನ್ನಿ, ಸ್ವಲ್ಪ ಟೆಸ್ಟ್ಗಳನ್ನ ಮಾಡಬೇಕು. ಹಾಗೆ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋದ್ರು. ಮೀನಾ ಮತ್ತು ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಹೌದು, ಹೇಗೆ ಈ pregnant ಬಂತು? ಯಾರೇ ಇದಕ್ಕೆ ಕಾರಣ? ನಾನೊಬ್ಳು ತಾಯಿ ಮನೇಲಿದ್ದೀನಿ, ನನ್ ಜೊತೆ ಆದ್ರೆ ವಿಷಯನ ಹೇಳ್ಬಾರ್ದಾ? ಅಮ್ಮ, ನಾನು ಒಂದು ಹುಡ್ಗನ ಪ್ರೀತಿ ಮಾಡ್ದೆ ಅಮ್ಮ. ನಾನು pregnant ಅಂತ ನನಗೆ ಮೊದಲೇ ಗೊತ್ತು. ಈ ವಿಚಾರನ ಹುಡುಗನಿಗೆ ಹೇಳ್ದೆ. ಅವನು ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ, ಇವಾಗ ಅಮ್ಮನ್ ಜೊತೆ ಇರು ಅಂತ ಹೇಳ್ದ. ಆದ್ರೆ ನನಗೆ ಇಷ್ಟ ಆಗ್ಲಿಲ್ಲ. ನಾನ್ ಯಾಕೆ ಅವ್ರ ಅಪ್ಪ ಅಮ್ಮನ್ ಜೊತೆ ಇರ್ಬೇಕು? ನನಗೆ ಅವ್ರ ಜೊತೆಗಿರೋದು ಇಷ್ಟ ಇಲ್ಲ, ಅದಕ್ಕೆ ಅವನ್ನ ಬೇಡ ಅಂತ ಬಿಟ್ಬಿಟ್ಟೆ. ಅಯ್ಯೋ, ಇದ್ರಲ್ಲಿ ಭಯಪಡ್ಲಿಕ್ಕೆ ಏನಿದೆ? ನೀನೇನು ಭಯಪಡ್ಬೇಡಮ್ಮ, ನೀನು ಮನೆಯಲ್ಲಿ ಆರಾಮವಾಗಿರು. ಮೀನಾ ಇದ್ದಾಳಲ್ವಾ, ನಿನ್ಗೇನ್ ಬೇಕೋ ಎಲ್ಲ ಮಾಡಿಕೊಡ್ತಾಳೆ. ನಾನು ಟೌನಿಗೆ ಹೋಗಿ ನಿನಗೆ ಬೇಕಾದ ಆರೋಗ್ಯಕರವಾದ ಪೌಷ್ಟಿಕಾಂಶ ಇರುವ ವಸ್ತುಗಳನ್ನೆಲ್ಲ ತಗೊಂಬರ್ತೀನಿ, ನೀನು ತಿನ್ಕೊಂಡು ಆರಾಮವಾಗಿ ರೆಸ್ಟ್ ಮಾಡು. ಹಾಗೆ ಹೇಳಿ ರಮ್ಯನ ವಿಶ್ರಾಂತಿ ತೆಗೆದುಕೋ ಅಂತ ಹೇಳಿ ಮೀನನಿಗೆ ರಮ್ಯನಿಗೆ ಅಡಿಗೆ ಮಾಡಿ ಕೊಡುವ ಹಾಗೆ ಹೇಳಿ ಹೋದ್ಲು. ಅಷ್ಟರಲ್ಲಿ ರಾಜೇಶ್ ಮನೆಗೆ ಬಂದ. ಮೀನಾ ರಾಜೇಶಿಗೆ ಕಾಫಿಯನ್ನು ತಂದು ಅವನ ಪಕ್ಕ ಕೂತ್ಕೊಂಡು, ರೀ, ನಿಮಗೆ ಒಂದು ವಿಚಾರ ಗೊತ್ತಾ? ರಮ್ಯನಿಗೆ ಹುಷಾರಿಲ್ಲ, ಬೆಳಿಗ್ಗೆಯಿಂದ ವಾಮಿಟ್ ಮಾಡ್ಕೊಳ್ತಿದ್ದಾಳೆ.
ಹೌದಾ, ಡಾಕ್ಟರ್ ಜೊತೆ ತೋರ್ಸಿದ್ರಾ? ಇವಾಗ ಹೇಗಿದ್ದಾಳೆ? ಹೌದು, ಅಮ್ಮ ಮನೇಲಿ ಕಾಣ್ತಾನೆ ಇಲ್ಲ, ಎಲ್ಲೋದ್ರು ಅಮ್ಮ? ಇವಾಗ ತಂಗಿ ಚೆನ್ನಾಗಿದ್ದಾಳಾ? ಅತ್ತೆ ಡಾಕ್ಟರ್ ಜೊತೆ ಹೇಳಿ ಡಾಕ್ಟರ್ ಕೂಡ ಬಂದು ನಿಮ್ ತಂಗಿನ ಚೆಕ್ ಮಾಡಿದ್ರು ರೀ. ಡಾಕ್ಟರ್ ಹೇಳಿದ್ರು ನಿಮ್ ತಂಗಿ pregnant ಆಗಿದ್ದಾಳಂತೆ. ವಾಟ್, ಪ್ರೆಗ್ನೆಂಟಾ? ಈ ವಿಷಯ ನಮ್ಮ ಅಮ್ಮನ್ ಗೊತ್ತಾ? ಡಾಕ್ಟರ್ ಬಂದು ಹೇಳಿದ್ಮೇಲೆನೆ ವಿಷಯ ಗೊತ್ತಾಯ್ತು. ನಿಮ್ಮಮ್ಮ ನಿಮ್ ತಂಗಿನ ಕೇಳಿದ್ರು, ವಿಷಯನ ಹೇಳಿದ್ಲು. ಆ ಹುಡುಗ ಅವಳನ್ನ ಮದ್ವೆ ಮಾಡ್ಕೊಂಡು ಹೌಸ್ ವೈಫ್ ಆಗಿ ಮನೆಯಲ್ಲೇ ಇರು, ಮನೆನ ನೋಡ್ಕೊಂಡಿರು ಅಂತ ಹೇಳಿದ್ನಂತೆ. ಇವಳು ಬೇಡ ಅಂತ ಬಿಟ್ಬಿಟ್ ಬಂದ್ಬಿಟ್ಲಂತೆ. ಈ ವಿಷಯ ಹೇಳಿದ ತಕ್ಷಣ ನಿಮ್ಮಮ್ಮ ಅವಳಿಗೆ ಧೈರ್ಯ ಹೇಳಿ ಅವಳಿಗೆ ವಸ್ತುಗಳನ್ನ ತಗೊಂಬರಕ್ ಹೋಗಿದ್ದಾರೆ. ಹೌದು ರೀ, ನನಗೆ ಒಂದು ವಿಚಾರ ಅರ್ಥ ಆಗ್ತಾ ಇಲ್ಲ. ಇಷ್ಟು ದೊಡ್ಡ ವಿಚಾರವನ್ನು ನಿಮ್ ತಾಯಿ ಸಾಧಾರಣವಾಗಿ ಹೇಗೆ ತಗೊಳ್ತಾರೆ? ನಿಮ್ ತಂಗಿನ ಒಂದ್ ಮಾತ್ ಕೂಡ ಹೇಳಲೇ ಇಲ್ಲ. ನಿಮ್ ತಂಗಿ ಮಾಡಿದ್ದು ತಪ್ಪು ತಾನೇ? ಅವಳಿಗೆ ಬುದ್ಧಿ ಹೇಳ್ಬೇಕಲ್ವಾ? ಇದ್ರಲ್ಲಿ ನನ್ ತಪ್ಪೇನಿದೆ? ಅವಳು ಇಷ್ಟಕ್ಕೆ ಅವಳ ಲೈಫ್ ಇರ್ಬೇಕು ಅನ್ಕೊಂಡ್ಲು, ಅದಕ್ಕೋಸ್ಕರನೇ ಹೀಗೆ pregnant ಆಗಿದ್ದಾಳೆ. ಸರಿ, ಅವಳ ಲೈಫ್ನ ಅವ್ನು ನೋಡ್ಕೋತಾಳೆ, ಅವಳಿಗೆ ಏನ್ ಬೇಕೋ ಅದನ್ನೆಲ್ಲ ನೀನ್ ಮಾಡ್ಕೊಡು, ಅವಳನ್ನ ಚೆನ್ನಾಗಿ ನೋಡ್ಕೋ. ಅಷ್ಟರಲ್ಲಿ ಶಾರದಮ್ಮ ಮನೆಗೆ ಬಂದ್ರು. ನನ್ ಮಗಳಿಗೆ ಬೆಳಿಗ್ಗೆಯಿಂದ ವಾಂತಿ ಆಗ್ತಾ ಇದೆ, ಅವಳನ್ನ ನೋಡ್ಕೊಳ್ದೆ ಅವಳಿಗೆ ಇಷ್ಟವಾದ ಅಡುಗೆನ ಮಾಡ್ಕೊಡ್ದೆ ಇಲ್ಲಿ ನೀನು ಸುಮ್ನೆ ಕೈ ಕಟ್ಕೊಂಡ್ ಕೂತಿದೀಯಾ, ನಿಂಗ್ ಬುದ್ಧಿ ಇದೆಯಾ? ಹೀಗೆ ಮೀನಾನ ಒಡೆಯಲಾರಂಭಿಸಿದ್ರು. ಮೀನಾ ಏನು ಮಾತನಾಡದೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡಲಾರಂಭಿಸಿದ್ಲು. ಮೀನನ ಕೆಲ್ಸ ಎಲ್ಲ ಆದ್ಮೇಲೆ ಮೀನನ ಕರೆದು ಶಾರದಮ್ಮ ರಮ್ಯಾ ಕಾಲ್ನ ಅಮುಕಕ್ಕೆ ಹೇಳಿದ್ರು. ರಮ್ಯಾ ಆ ಕೆಲ್ಸವನ್ನು ಮಾಡಿದ್ಲು. ಗರ್ಭಿಣಿಯಾದ ನಾದಿನಿಯನ್ನು ಏನು ಹೇಳದೆ ಅವಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹೀಗಿರುವಾಗ ರಮ್ಯಾ ಒಂದು ದಿನ, ನನಗೆ ಈ ದಿನ ಈ ಕಾಲು ತುಂಬಾ ನೋವಾಗ್ತಿದೆ, ನೀನ್ ಸ್ವಲ್ಪ ಹಿಡಿದು ಕೊಡ್ತೀಯಾ? ರಮ್ಯಾ, ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಅಡುಗೆ ಕೆಲಸ ಇದೆ, ನಾನು ನಿನ್ಗೆ ಆಮೇಲೆ ಕಾಲಮ್ತೀನಿ, ಇವಾಗ ಹೋಗಿ ಮೊದಲು ಅಡುಗೆ ಮಾಡ್ತೀನಿ. ರಮ್ಯಾ ಈ ವಿಷಯನ ಕೇಳಿದ ತಕ್ಷಣ ಜೋರಾಗಿ ಮೀನನಿಗೆ ಹೊಡೆದ್ಲು. ಈ ವಿಷಯನ ರಾಜೇಶಿಗೆ ಎಷ್ಟು ಹೇಳಿದ್ರು ರಾಜೇಶ್ ಕೂಡ ಕಿವಿ ಕಟ್ಟು ಕೇಳಲಿಲ್ಲ. ಅವನ ಕೆಲ್ಸನ ಅವನ್ ಮಾಡ್ತಾ ಇದ್ದ. ಇದನ್ನೆಲ್ಲ ದಿನದಿಂದ ದಿನಕ್ಕೆ ಗಮನಿಸಿದ ಮೀನಾ ಸುಮ್ಮನೆ ಅನಾವಶ್ಯಕವಾಗಿ ಇವನನ್ನು ಮದ್ವೆಯಾದೆ ಅಂತೇಳಿ ಅವನನ್ನು ಬಿಟ್ಬಿಟ್ಟು ಮನೆಯಿಂದ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ಲು. ಹೀಗೇನೆ ರಾತ್ರಿ ಸಮಯದಲ್ಲಿ ಆ ಮನೆ ಬಿಟ್ಟು ಅವರ ತಂದೆ ತಾಯಿ ಬಳಿಯೇ ಹೋದ್ಲು. ಇದರ ಬಗ್ಗೆ ತಿಳಿದಂತಹ ಮೀನಾಳ ತಂದೆ ತಾಯಿ ಪುನಃ ಮೀನಾನ ಗಂಡನ್ ಮನೆಗೆ ಕಳಿಸ್ಬಾರ್ದು ಅಂತ ಕೋರ್ಟಲ್ಲಿ ಕೇಸನ್ನು ಹಾಕಿದ್ರು. ಮದುವೆ ಸೀಸನ್ ಆದ ಕಾರಣ ರಾಘವನಿಗೆ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಬೇಕು ಅನ್ಕೊಂಡಿದ್ರು. ಯಾವಾಗ್ಲೂ ಮದುವೆ ಸಮಯ, ಮಕ್ಕಳ ಪರೀಕ್ಷೆ ಸಮಯ ಒಂದೇ ಸಮಯದಲ್ಲಿ ಬರುತ್ತೆ. ಅದ್ರಿಂದ ಮಗಳಾದ ರಮಾ ತಾಯಿಯ ಬಳಿ ಬಂದು ಹೀಗೆ ಹೇಳಿದ್ಲು. ಏನಮ್ಮ, ಅಷ್ಟು ಬೇಗ ಹುಡುಗಿನ ಕೂಡ ನೋಡ್ಬಿಟ್ರಾ? ಮಕ್ಕಳಿಗೆ ಎಕ್ಸಾಮ್ ಇದೆ, ಮಕ್ಕಳಿದ್ದಾರೆ, ಅದ್ರ ಬಗ್ಗೆ ಕೂಡ ನೀವು ಆಲೋಚನೆ ಮಾಡ್ಲೇ ಇಲ್ಲ. ಸ್ವಲ್ಪ ದಿನ ಇದ್ದಿದ್ರೆ ಮಕ್ಕಳಿಗೆ ಪರೀಕ್ಷೆ ಆಗ್ತಾ ಇತ್ತು. ಆ ನಂತರ ಎಲ್ಲರೂ ಸೇರಿ ಮದುವೆ ಹುಡುಗಿ ಜೊತೆ ಸ್ವಲ್ಪ ದಿನ ಇರ್ಬೋದಾಗಿತ್ತಲ್ವಾ?
ಆ ಮುಹೂರ್ತ ದಿನ ಯಾವಾಗ ಯಾವ ಸಮಯ ಅಂತಾನೆ ಪುರೋಹಿತರು ಬರ್ದು ಕೊಡ್ತಾರೆ ಹೊರತು ನಿನ್ ಮಕ್ಳಿಗೆ ಯಾವಾಗ ರಜೆ ಇದೆ, ನಿನ್ ಗಂಡನಿಗೆ ಯಾವಾಗ ಕೆಲ್ಸ ಇಲ್ಲ ಅಂತ ನೋಡ್ಬಿಟ್ಟ ಮುಹೂರ್ತ ದಿನ ಫಿಕ್ಸ್ ಮಾಡ್ತಾರೆ? ಅಲ್ಲಮ್ಮ, ನಿನ್ ಮಗನಿಗೆ ಬೇಕು ಅಂದಾಗೆ ನೀನು ಮುಹೂರ್ತವನ್ನು ಫಿಕ್ಸ್ ಮಾಡ್ದೆ ಹೊರತು ನಮಗೆ ಬೇಕು ಅಂತ ಮಾಡ್ದ ನೀನು? ದೊಡ್ಡ ಅಣ್ಣನ್ ಮಗಳಿಗೆ ಕೂಡ ಎಕ್ಸಾಮ್ ಇದೆ ಅಲ್ವಾ? ಅಣ್ಣ ಕೂಡ ಏನು ಹೇಳಿಲ್ವಾ ಮದ್ವೆನ ಇಷ್ಟು ಬೇಗ ಫಿಕ್ಸ್ ಮಾಡಿದೀರಾ ಅಂತ? ಅವನೇನೇ ಹೇಳ್ತಾನೆ, ನಾನಿಟ್ಟ ಮುಹೂರ್ತನ ಅವ್ನ್ ಬೇಡ ಅಂತ ಹೇಳ್ಬಿಡ್ತಾನಾ? ಹೇಗೋ ನೀವು ಮದ್ವೆಗೆ ದಿನ ಫಿಕ್ಸ್ ಮಾಡಿದೀರಾ, ಇನ್ನು 3 ದಿನದಲ್ಲಿ ಮದುವೆ, ಆವಾಗ ನನ್ ಮಕ್ಕಳನ್ನ ಬರಕ್ ಹೇಳ್ತೀನಿ ಬಿಡು. ಪರ್ವಾಗಿಲ್ಲ ಬಿಡು, ಅದುವರೆಗೆ ನಮ್ಮ ಅತ್ತೆ ಜೊತೆ ಬಿಟ್ಟು ಬರ್ತೀನಿ ಹಾಗೆ ಅಂತ ಹೇಳಿ ಎಲ್ಲರ ಸಮ್ಮುಖದಿಂದ ತಮ್ಮನಿಗೆ ಮದುವೆಯನ್ನು ತುಂಬಾ ವೈಭೋಗದಿಂದ ಮಾಡಿದ್ರು. ಮನೆಗೆ ಹೋದ ನಂತರ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಆದ ನಂತರ ರಮಾ ಮನೆಗೆ ಕಾಲ್ ಮಾಡಿದ್ಲು. ಅಮ್ಮ, ಮಕ್ಕಳಿಗೆ ರಜೆ ಬಿಟ್ಟಿದ್ದಾರೆ, ನಾನು, ಅಣ್ಣ, ನೀವು, ತಮ್ಮ ಎಲ್ಲರೂ ಸೇರಿ ಮನೆಯಲ್ಲಿ ಸಂತೋಷವಾಗಿರ್ಬೋದಮ್ಮ. ಹೇಗೋ ನಾವು ಹೊಸ ಸೊಸೆ ಜೊತೆ ಸ್ವಲ್ಪ ದಿನ ಇರ್ಲಿಲ್ವಲ್ಲ, ಇವಾಗ ರಜೆ ತಾನೆ, ಅವಳ ಜೊತೆ ಸ್ವಲ್ಪ ದಿನ ಇದ್ದು ಆಮೇಲೆ ನಮ್ಮ ಮನೆಗೆ ಹೊರಟೋಗ್ತೀವಮ್ಮ. ಅದಕ್ಕ್ಯಾಕೆನೆ ಫೋನ್ ಮಾಡಿ ಪರ್ಮಿಷನ್ ಎಲ್ಲ ತಗೊಳ್ತಾ ಇದ್ದೀಯಾ? ಇದು ನಿನ್ ಮನೆ ಕಣೆ, ನಿನ್ ಮನೆಗೆ ಬರ್ಲಿಕ್ಕೆ ಯಾರ್ ಜೊತೆನೂ ನೀನು ಪರ್ಮಿಷನ್ ತಗೋಬೇಕಾಗಿಲ್ಲ ರಮಾ. ಸರಿ ಅಂತ ಹೇಳಿ ರಮಾ ಕಾಲ್ನ ಕಟ್ ಮಾಡಿದ ನಂತರ ನಿರ್ಮಲಾ ತನ್ನ ಇಬ್ಬರು ಸೊಸೆಂದಿರ್ನ ಕರೆದು ಹೀಗೆ ಹೇಳಿದ್ರು. ನೋಡಮ್ಮ ಮೇಘನಾ, ಮೀನಾಕ್ಷಿ, ನಿಮ್ಮ ನಾದ್ನಿ ಈ ಮನೆಗೆ ಬರ್ತಾ ಇದ್ದಾಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದ್ರಲ್ಲೂ ಮುಖ್ಯವಾಗಿ ಮೇಘನಾ ನಿನ್ ಜೊತೆ ಸೇರಿ ಸ್ವಲ್ಪ ದಿನ ಇರ್ಬೇಕು ಅಂತಾನೆ ಬರ್ತಿದ್ದಾಳೆ. ಮದುವೆಗೆ ಬಂದವಳು ಮಕ್ಳಿಗೆ ಎಕ್ಸಾಮ್ ಇದೆ ಅಂತ ಬೇಗ ಹೊರಟೋಗ್ಬಿಟ್ಲು. ಮೀನಾಕ್ಷಿ, ನಿನ್ ಮೊದ್ಲು ಕೇಳ್ಕೊ, ನಿನ್ ಮಗಳಿಗೆ ರಜೆ ಇದೆ ಅಂತ ನಿನ್ನ ಅಮ್ಮನ್ ಮನೆಗೆ ಎಲ್ಲಾದ್ರೂ ಹೊರಟೋಗ್ಬಿಡ್ಬೇಡ. ರಮಾ ಬಂದು ಹೋದ ನಂತರ ಆಮೇಲೆ ಹೊರಟೋಗು. ಇದೇನತ್ತೆ ನೀವು ಇವಾಗ ಹೇಳ್ತಾ ಇದ್ದೀರಾ? ನಿಮ್ ಮಗ ಏನೋ ಟೂರ್ ಪ್ಲಾನ್ ಮಾಡಿದ್ದಾರೆ, ಟಿಕೆಟ್ ಕೂಡ ಎಲ್ರಿಗೂ ತಗೊಂಡೈತತ್ತೆ. ಮದ್ವೆ ಆದ್ಮೇಲೆ ಮೇಘನಾ ರಾಘವ ಎಲ್ಲಿಗೂ ಹೋಗ್ಲಿಲ್ವಲ್ಲ, ಅದಕ್ಕೇನೆ ಎಲ್ಲರಿಗೂ ಟೂರ್ ಪ್ಲಾನ್ ಮಾಡಿದ್ದಾರೆ. ಎಲ್ರ ಜೊತೆಯಾಗಿ ಹೋಗಿ ಬರ್ಬೋದಲ್ವಾ? ನನ್ ಮಗಳು ಬಂದೋದ್ಮೇಲೆ ಎಲ್ಲಿಗ್ ಬೇಕಾದ್ರೂ ಹೋಗೋಣ. ಮೊದ್ಲೇ ಮದ್ವೆಗೆ ತುಂಬಾ ಹಣ ಖರ್ಚಾಗಿದೆ, ಇವಾಗ ಈ ಖರ್ಚು ಬೇಕಾ? ಸರಿ ಅತ್ತೆ, ಹಾಗಾದ್ರೆ ನಿಮ್ ಮಗನಿಗೆ ನೀವೇ ಹೇಳ್ಬಿಡಿ. ಸರಿ, ನನ್ ಮಗನ್ ಜೊತೆ ನಾನೇ ಹೇಳ್ಕೊತೀನಿ ಹಾಗೆ ಅಂತ ಹೇಳಿದ ತಕ್ಷಣ ಇಬ್ಬರು ಸೊಸೆಂದಿರು ಬೇಜಾರ್ ಮಾಡ್ಕೊಂಡು ಒಳಗೆ ಹೋದ್ರು. ಅಷ್ಟರಲ್ಲೇ ದೊಡ್ಡ ಮಗನಾದ ರಘು ಅಲ್ಲಿಗೆ ಬಂದ. ಏನಮ್ಮ, ಇಬ್ಬರು ಸೊಸೆಂದಿರು ವೇಗವಾಗಿ ಯಾಕೋ ಒಂಥರ ದುಃಖದಲ್ಲಿರುವ ಹಾಗೆ ಹೋಗ್ತಾ ಇದ್ದಾರೆ, ಅವ್ರೇನಾದ್ರೂ ತಪ್ಪು ಮಾಡಿದ್ರ? ಏನ್ ವಿಷಯ?
ಏನಿಲ್ಲ ಕಣೋ, ನೀನು ನಮ್ಮೆಲ್ಲರನ್ನ ಎಲ್ಲೋ ಹೊರಗಡೆ ಕರ್ಕೊಂಡೋಗ್ತೀನಿ ಅಂತ ಹೇಳ್ತಾ ಇದ್ದಂತೆ, ಅದಕ್ಕೆ ನಾನು ಬೇಡ ಅಂತ ಹೇಳ್ದೆ. ಈ ರಜೆಗೆ ರಮಾ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಬರ್ತಾ ಇದ್ದಾಳೆ. ಮೇಘನನ್ ಜೊತೆ ಸ್ವಲ್ಪ ದಿನ ಇರ್ಬೇಕಂತೆ ಅವಳಿಗೆ. ಅವಳು ಬಂದೋದ್ಮೇಲೆ ನಾವೆಲ್ಲ ಹೊರಗಡೆ ಎಲ್ಲಾದ್ರೂ ಹೋಗೋಣ ಅಂತ ಹೇಳ್ದೆ. ಹೌದು, ಇವಾಗ ಇದೆಲ್ಲ ಯಾಕೋ? ಮದುವೆಗೆ ಮೊದ್ಲೇ ತುಂಬಾ ಹಣ ಖರ್ಚಾಗಿದೆ ಅಲ್ವಾ? ಅಯ್ಯೋ ಅಮ್ಮ, ನೀವು ಮೊದ್ಲೇ ಹೇಳ್ಬೇಕಾಗಿತ್ತಲ್ವಾ? ಆಫೀಸಿಂದ ಕಳಿಸ್ತಾರೆ ಅಂತ ಸರಿ ಅಂತ ಒಪ್ಕೊಂಡೆ. ಇವಾಗ ಆ ಟಿಕೆಟ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು. ಸರಿ ಅಮ್ಮ, ನೀವೇ ಬೇಡ ಅಂತ ಹೇಳಿದ್ಮೇಲೆ ಯಾಕೆ ಹೋಗ್ಬೇಕು? ನಾಳೆ ಆಫೀಸಿಗೆ ಹೋದ ತಕ್ಷಣ ಟಿಕೆಟ್ನ ಕ್ಯಾನ್ಸಲ್ ಮಾಡಕ್ ಹೇಳ್ತೀನಿ. ಆ ಸರಿ, ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಊಟ ಮಾಡು ಹೋಗು. ಹೀಗೆ 2 ದಿನ ಕಳೆದ ನಂತರ ರಮಾ ಮಕ್ಕಳ ಜೊತೆ ಮನೆಗೆ ಬಂದ್ಲು. ಬಾಮ್ಮ ಬಾ, ಬಂದ್ ಕೂತ್ಕೋ. ಬಿಸಿಲಲ್ಲಿ ಬಂದಿದ್ಯಲ್ವಾ, ತುಂಬಾ ಆಯಾಸಾಗಿರುತ್ತೆ. ಮೀನಾಕ್ಷಿ, ಬೇಗ ಮಜ್ಜಿಗೆ ತಗೊಂಬಾ. ಹೌದಮ್ಮ, ಕಳೆದ ವರ್ಷಕ್ಕಿಂತ ಈ ವರ್ಷ ಬಿಸಿಲು ತುಂಬಾ ಜಾಸ್ತಿನೇ ಇದೆ. ನಾನು ಸ್ವಲ್ಪೊತ್ತು ರೆಸ್ಟ್ ಮಾಡಿ ಆಮೇಲೆ ಕುಡಿಯೋದೇನಾದ್ರೂ ಕುಡಿತೀನಮ್ಮ. ಇವಾಗಂದ್ರೆ ನನ್ನಿಂದ ಆಗಲ್ಲ. ಹಾ ಸರಿಯಮ್ಮ, ಇವಾಗ ಹೋಗಿ ವಿಶ್ರಾಂತಿ ತಗೋ. ಹೌದು, ಏನ್ ತಿಂತೀಯ ಹೇಳು? ಆ ಅಮ್ಮ, ನನಗೂ ಮಕ್ಳಿಗೂ ಸೇರಿ ಒಳ್ಳೆ ಐಸ್ ಕ್ರೀಮ್ ಮಾಡಕ್ ಹೇಳಮ್ಮ, ಆಮೇಲೆ ಎದ್ಮೇಲೆ ತಿಂತೀನಿ. ಹಾಗೆ ಹೇಳಿ ರಮ ಅವಳ ರೂಮಿಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಂಡ್ಲು. ಅಷ್ಟರಲ್ಲಿ ನಿರ್ಮಲಾ ಮೀನಾಕ್ಷಿನ ಕರೆದ್ಲು. ಮೀನಾಕ್ಷಿ, ಬೇಗ ಐಸ್ ಕ್ರೀಮ್ ಮಾಡು, ರಮಾ ನಿದ್ರೆಯಿಂದ ಎದ್ದೇಳುವಾಗ ಐಸ್ ಕ್ರೀಮ್ ರೆಡಿಯಾಗಿರ್ಬೇಕು. ಹೇಳುವ ಮಾತು ಕೇಳಿ ಮೀನಾಕ್ಷಿ ಅಡುಗೆ ಮನೆಯೊಳಗೆ ಹೋದ್ಲು. ಅಡುಗೆ ಮನೆಗೆ ಹೋಗಿ, ಇವರು ಬಂದ್ರೆ ಸಾಕು, ಎಲ್ಲ ಮಾಡ್ಕೊಡು ಅಂತ ಆರ್ಡ್ರ್ ಮೇಲೆ ಆರ್ಡ್ರ್ ಆಗ್ತಾ ಇರ್ತಾರೆ, ಜೀವನೇ ಹೋಗ್ಬಿಡುತ್ತೆ. ನೋಡ್ದ ಮೇಘನ, ಪ್ರತಿ ವರ್ಷ ಅವ್ರು ಬಂದ್ರೆ ಹೀಗೇನೆ, ನಮ್ನ ಮಾತ್ರ ಎಲ್ಲಿಗೂ ಕಳ್ಸಲ್ಲ. ಪ್ರತಿಯೊಂದು ರಜೆಗೆ ಇಲ್ಲಿ ಬಂದ್ಬಿಡ್ತಾಳೆ, ನಮ್ನ ಮಾತ್ರ ಎಲ್ಲಿಗೂ ಹೋಗಕ್ ಬಿಡೋದಿಲ್ಲ. ಇದುವರೆಗೂ ನಾವು ಯಾವ ರಜೆಯಲ್ಲೂ ಎಲ್ಲಿಗೂ ಹೋಗಿಲ್ಲ. ನಾವೆಲ್ಲಿಗಾದ್ರೂ ಹೋಗ್ತೀವಿ ಅಂದ್ರೆ ಮಕ್ಕಳಿಗೆ ರಜೆ ಇದೆ ಅಂತ ಇಲ್ಲಿಗೆ ಬರ್ತಾಳೆ. ಹೌದಾ ಅಕ್ಕ? ಮತ್ತೆ ಮಾತಾಡುವಾಗ ಏನೋ ತುಂಬಾ ದಿನಗಳು ಕಳೆದು ಬರುವ ಹಾಗೆ ಮಾತಾಡ್ತಿದಾರಲ್ವಾ? ಅವರ ಮಾತೆಲ್ಲ ಹಾಗೇನೇ ಇರೋದು, ತುಂಬಾ ಬುದ್ಧಿವಂತರಂಗೆ ಮಾತಾಡ್ತಾರೆ. ಹೀಗೆ ಮಾತಾಡ್ಕೊಂಡು ಐಸ್ ಕ್ರೀಮನ್ನು ತಯಾರಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ಲು. ಮೀನಾಕ್ಷಿ ಪುನಃ ಅಡಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ಲು. ಮಕ್ಕಳು ಕೈಯಲ್ಲಿ ಫೋನ್ ಇಟ್ಕೊಂಡು ಅಲ್ಲೇ ಬಂದು ಕೂತ್ಕೊಂಡು ಆಟಾಡ್ತಿದ್ರು. ಚಿಂಟು, ಬಂಟಿ, ಏನ್ರೋ ತುಂಬಾ ಹೊತ್ತಿನಿಂದ ನೋಡ್ತಾ ಇದ್ದೀನಿ, ನೀವಿಬ್ರು ಕೈಯಲ್ಲಿ ಫೋನ್ ಇಟ್ಕೊಂಡೇ ಕೂತಿದ್ದೀರಾ. ಸ್ವಲ್ಪ ಹೊತ್ತು ರಾಣಿ ಜೊತೆ ಆಟಾಡ್ಬೋದಲ್ವಾ? ಅವಳದು ಹೋಮ್ವರ್ಕ್ ಎಲ್ಲ ಮುಗ್ದೋಯ್ತು. ಅದು ಮಾತ್ರ ಅಲ್ಲದೆ ಫೋನಿಗೂ ಕೂಡ ಸ್ವಲ್ಪ ರೆಸ್ಟ್ ಇರುತ್ತೆ ಅಲ್ವಾ? ಫೋನ್ನ ಕೂತ್ಕೊಂಡು ನೋಡ್ತಾ ಇದ್ರೆ ನಿಮ್ ಕಣ್ಣು ಏನಾಗುತ್ತೆ ಹೇಳಿ? ನಮಗೆ ಆಟ ಆಡಿ ಅಭ್ಯಾಸ ಇಲ್ಲ. ನಮ್ಮಮ್ಮ ನಮ್ಮನ್ನ ಎಲ್ಲಿಗೂ ಕಳ್ಸೋದಿಲ್ಲ. ಮನೇಲಿ ಕೂತು ನಾವು ಫೋನಲ್ಲೇ ಆಟಾಡ್ತೀವಿ, ಶಾಲೆಗೆ ಹೋಗ್ತೀವಿ ಅಷ್ಟೇ. ಅದು ಬಿಟ್ಟು ನೀವೆಲ್ಲ ನನಗೆ ಆರ್ಡರ್ ಹಾಕ್ಬೇಡಿ. ಅದೇನ್ರು ನನ್ನ ನೋಡಿ ಹಾಗೆ ಹೇಳ್ತಾ ಇದ್ದೀರಾ? ನಾನಿವಾಗ ಏನ್ ಹೇಳ್ದೆ? ಸ್ವಲ್ಪ ಹೊತ್ತು ಆಟಾಡಿ ಅಂತ ಹೇಳ್ದೆ, ಅದು ತಪ್ಪಾ?
ಹೀಗೆ ಸ್ವಲ್ಪ ಸಮಯದಲ್ಲೇ ಚಿಂಟು ಬಂಟಿ ಅಳ್ತಾ ಅವರ ಅಮ್ಮನ ಬಳಿ ಹೋದ್ರು. ನೋಡಮ್ಮ, ನಾವು ಫೋನ್ ನೋಡ್ಕೊಂಡು ಕೂತಿದ್ದಕ್ಕೆ ಅತ್ತೆ ನಮ್ನ ಬೈತಾ ಇದ್ದಾರೆ. ಹಾಗೆ ಹೇಳಿದ ತಕ್ಷಣ ರಮಾ ರೂಮಿನಿಂದ ಹೊರಗೆ ಬಂದು, ಅತ್ತಿಗೆ, ನನ್ ಮಕ್ಕಳಿಗೆ ಆರ್ಡರ್ ಹಾಕ್ತಾ ಇದ್ದೀರಂತೆ. ನನ್ ಮಕ್ಕಳಿಗೆ ಆರ್ಡರ್ ಹಾಕೋದೆಲ್ಲ ಇಷ್ಟ ಆಗಲ್ಲ. ಅವರ ಅಜ್ಜ ತಾತ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರು ಏನ್ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ನೀವು ಮಕ್ಕಳನ್ನ ಹಾಗೇನೆ ನೋಡ್ಕೊಳ್ಳಿ. ಅಯ್ಯೋ, ನಾನು ಅವರಿಗೆ ಏನು ಹೇಳಿಲ್ಲ ರಮ್ಮ. ಎಷ್ಟೊತ್ತು ಮೊಬೈಲ್ ನೋಡ್ಕೊಂಡು ಕೂತಿರ್ತೀರಾ, ಸ್ವಲ್ಪ ಹೊತ್ತು ರಾಣಿ ಜೊತೆ ಆಟಾಡಿ ಅಂತ ಮಾತ್ರ ಹೇಳಿದ್ದು. ಅವರಿಗೆ ಔಟ್ಡೋರ್ ಗೇಮ್ ಎಲ್ಲ ಗೊತ್ತಿಲ್ಲ ಅತ್ತಿಗೆ. ಹಾಗೆ ಏನಾದ್ರೂ ಆಡ್ಬೇಕು ಅಂತ ಅನ್ಸಿದ್ರೆ ಅವರ ತಂದೆ ಸ್ಟೇಡಿಯಂಗೆ ಕರ್ಕೊಂಡೋಗಿ ಫುಟ್ಬಾಲ್ ಆಡಿಸ್ತಾರೆ. ಸರಿ ಅತ್ತಿಗೆ, ಇನ್ ಮುಂದೆ ನಿಮ್ ಮಕ್ಕಳಿಗೆ ನಾನು ಏನೂ ಹೇಳೋದಿಲ್ಲ. ನಿಮ್ಗೇನ್ ಅನ್ಸುತ್ತೋ ನೀವೇ ಹೇಳ್ಕೊಳ್ಳಿ. ಹಾಗೆ ಹೇಳಿ ಅವಳು ಅಲ್ಲಿಂದ ಹೊರಟೋದ್ಲು. ರಮಾ ಬಂದು ನಿರ್ಮಲನ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ಲು. ಏನಮ್ಮ, ಹೊಸ ಸೊಸೆಗೆ ಮನೆ ಕೆಲ್ಸ ಎಲ್ಲ ಹೇಳಿಕೊಟ್ಟಿಲ್ವಾ? ಯಾವಾಗ ನೋಡಿದ್ರು ಅತ್ತಿಗೆ ಜೊತೆನೇ ನಿಂತ್ಕೊಂಡು ಅವರು ಮಾಡುವ ಕೆಲ್ಸವನ್ನು ನೋಡ್ತಾನೆ ಇರ್ತಾಳೆ, ಅವಳಾಗಿ ಕೆಲ್ಸ ಮಾಡೋದಿಲ್ಲ. ನೀನು ಬಂದು ತುಂಬಾ ಸಮಯ ಕೂಡ ಆಗಿಲ್ಲ ಕಣೆ, ಅಷ್ಟು ಬೇಗ ನಾನು ಅವಳಿಗೆ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತೀಯಾ? ಬೆಳಿಗ್ಗೆಯಿಂದ ಪಾಪ ಕೆಲ್ಸ ಮಾಡ್ತಾ ಇದ್ದಾಳೆ, ಆದ್ರೆ ನಿನಗೆ ಏನು ಇಷ್ಟ ಅಂತ ಅವಳಿಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ನಾನು ಮೀನಾಕ್ಷಿ ಜೊತೆ ಮಾಡಕ್ ಹೇಳಿದ್ದು. ಓಹೋ, ಅದೇನಾ ಸಂಗತಿ? ಹೀಗೆ ಅವರು ಮಾತಾಡ್ತಾ ಇರುವಾಗ ನಿರ್ಮಲನಿಗೆ ಒಂದು ಫೋನ್ ಬಂತು. ಹೀಗೆ ಸ್ವಲ್ಪ ಹೊತ್ತು ಮಾತಾಡಿ ಕಾಲ್ನ ಕಟ್ ಮಾಡಿದ್ಲು. ಏನಮ್ಮ ಅಷ್ಟು ಬೇಗ ಕಾಲ್ ಕಟ್ ಮಾಡ್ದೆ? ಯಾರಮ್ಮ ಫೋನಲ್ಲಿ? ನಿಮ್ಮ ತಂದೆಯವರೇ ಫೋನ್ ಮಾಡಿದ್ದು. ನನಗೆ ತೊಂದರೆ ಕೊಡೋರು ಬೇರೆ ಯಾರಾದರೂ ಇದ್ದಾರಾ ಏನೋ? ಅವರ ತಂಗಿ ಬರ್ತಾರಂತೆ, ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಂತೆ. ಹೌದಾ, ಅತ್ತೆ ಬರ್ತಾರಮ್ಮ? ಯಾವಾಗಮ್ಮ ಬರ್ತಾರೆ? ಮೊನ್ನೆ ಮದ್ವೆಗೆ ಕೂಡ ಅತ್ತೆ ಬರ್ಲಿಲ್ಲಲ್ವಾ, ಅದಕ್ಕೆ ಕೇಳ್ದೆ. ಅದಕ್ಕೇನೆ ಮೊನ್ನೆ ಮದ್ವೆಗೆ ಬರ್ಲಿಲ್ಲಲ್ವಾ, ಅದಕ್ಕೆ ಸೊಸೆನ ನೋಡ್ಲಿಕ್ಕೆ ಇವಾಗ ಬರ್ತಾರಂತೆ. ಅದಕ್ಕೆ ನಿಮ್ಮ ಅಪ್ಪ ಫೋನ್ ಮಾಡಿ ತಂಗಿನ ಚೆನ್ನಾಗಿ ನೋಡ್ಕೊ ಅಂತ ಹೇಳೋದು. ತಂಗಿ ಅಂದ್ರೆ ನಿಮ್ಮ ಅಪ್ಪನ್ಗೆ ತುಂಬಾ ಪ್ರೀತಿ ಅಲ್ವಾ? ಮೊದ್ಲು ನಿಮ್ ತಂದೆ ಬರ್ಲಿ, ಆಮೇಲೆ ಹೇಳ್ತೀನಿ ನಿಮ್ ತಂದೆಗೆ. ಸಂಜೆ ಆದ ನಂತರ ನಿರ್ಮಲನ್ ಗಂಡ ಮನೆಗೆ ಬಂದ್ರು. ಬಂದ್ರಾ? ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ, ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಏನ್ರೇ, ನಿನಗೂ ನಿನ್ ಮಗಳಿಗೂ ನನ್ ಜೊತೆ ಮಾತಾಡೋಷ್ಟು ಟೈಮ್ ಇದೆಯಾ ಹೇಳು? ಯಾವಾಗ್ಲೂ ನೀವಿಬ್ರೇ ತಾನೇ ಕೂತ್ಕೊಂಡು ಮಾತಾಡ್ತಾ ಇರ್ತೀರಾ. ಕನಿಷ್ಠ ನಾನು ಬಂದ್ರೆ ಊಟ ಮಾಡಿದ್ರ ಇಲ್ವಾ ಅಂತ ಕೂಡ ನೀವು ಕೇಳಕ್ ಬರಲ್ಲ. ಸಾಕು ನಿಲ್ಲಿಸ್ರಿ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ. ಹೌದು, ಇವಾಗ ಯಾಕ್ರಿ ನಿಮ್ ತಂಗಿ ನಮ್ಮನೆಗ್ ಬರ್ತಾ ಇದ್ದಾರೆ? ಅವ್ರ ಮನೇಲಿ ಕೆಲ್ಸ ಇಲ್ವಾ? ಸಮಯ ಸಿಕ್ಕಿದ್ರೆ ಸಾಕು ನಮ್ಮನೆಗೆ ಓಡಿ ಬಂದ್ಬಿಡ್ತಾರೆ. ಮನೆಗೆ ಬಂದ್ರೆ ಯಾವ ಕೆಲ್ಸನೂ ಮಾಡೋದಿಲ್ಲ, ಸೋಫಾ ಮೇಲೆ ಕೂತ್ಕೊಂಡು ಟಿವಿ ನೋಡೋದೊಂದೇ ಅವಳ ಕೆಲ್ಸ. ಆವಾಗಿಂದನೂ ನನಗೆ ಹೀಗೇನೆ ತೊಂದರೆ ಕೊಡೋದು. ಆವಾಗ್ಲೂ ಕೂಡ ನಿಮ್ ತಂಗಿ ನನಗೆ ಒಂದ್ ಕೆಲ್ಸ ಕೂಡ ಮಾಡಿ ಕೊಡ್ತಿರ್ಲಿಲ್ಲ.
ನಿನ್ನ ಮಗಳು ಮನೆಗೆ ಬಂದಾಗ ಏನಾದ್ರೂ ಕೆಲ್ಸ ಮಾಡ್ತಾಳೆ ಕಣೆ. ಹಾಗೇನೆ ನನ್ ತಂಗಿ ಮನೆಗೆ ಬಂದ್ರೂ ಕೂಡ ಯಾವ ಕೆಲ್ಸನೂ ಮಾಡಲ್ಲ. ಇವಾಗ ನಿನ್ ಮಗಳು ಬಂದ್ಮೇಲೆ ನೀನ್ ಮಾತ್ರ ಏನ್ ಕೆಲ್ಸ ಮಾಡ್ತೀಯಾ? ನನ್ ತಂಗಿ ವಾಸಂತಿ ಜೊತೆ ಯಾವ ಕೆಲ್ಸನೂ ಮಾಡಿಸ್ಲೇಬೇಡ. ನಿನ್ ಮಗಳು ಬಂದಿದ್ದಾಳೆ, ಅವಳು ಮಾತ್ರ ಯಾವ್ದಾದ್ರೂ ಕೆಲ್ಸ ಮಾಡ್ತಾಳಾ? ಇಲ್ಲ ತಾನೇ, ಸುಮ್ನೆ ತಾನೇ ಇದ್ದಾಳೆ. ನಿನ್ನ ಸೊಸೆಂದಿರು ಅಡಿಗೆ ಮನೆಯಲ್ಲಿ ಕಷ್ಟಪಡ್ತಿದ್ದಾರೆ ಅಂತ ನೀನೇನಾದ್ರೂ ಅವರಿಗೆ ಸಹಾಯ ಮಾಡ್ತೀಯಾ? ಇಲ್ಲ ತಾನೇ. ಮತ್ತೆ ನಿನ್ನ ಮಗಳಿಗೆ ಯಾವಾಗ ರಜೆ ಸಿಕ್ಕಿದ್ರು ಮನೆಗೆ ಬಾ ಬಾ ಅಂತ ಕರಿತಾನೆ ಇರ್ತೀಯಾ? ಯಾವಾಗ್ಲೂ ಬರ್ತಾನೆ ಇರ್ತಾಳೆ. ಆದ್ರೆ ನನ್ ತಂಗಿ ಮಾತ್ರ ಮನೆಗ್ ಬರ್ಬಾರ್ದು. ಒಂದು ವೇಳೆ ನನ್ ತಂಗಿ ಬಂದ್ರೆ ಮನೆ ಕೆಲ್ಸ ಎಲ್ಲನೂ ಅವಳು ಮಾಡ್ಬೇಕು. ಪಾಪ ನಮ್ಮ ದೊಡ್ಡ ಸೊಸೆ ಯಾವಾಗ್ಲೂ ಮನೆಯಲ್ಲಿ ಯಾವ ಕೆಲ್ಸ ಹೇಳಿದ್ರೂ ಆಗಲ್ಲ ಅಂತೇಳಿ ಮಾಡ್ತಾನೆ ಇರ್ತಾಳೆ. ಒಂದಿನ ಕೂಡ ತನಗೆ ಆಗಲ್ಲ ಅಂತ ಹೇಳೋದಿಲ್ಲ. ಇವಾಗ ಚಿಕ್ಕ ಸೊಸೆ ಕೂಡ ಎಲ್ಲ ಕೆಲ್ಸಕ್ಕೆ ಸಹಾಯ ಮಾಡ್ತಾಳೆ. ಒಂದು ದಿನ ಆದ್ರೂ ನಿನ್ ಮಗಳಿಗೆ ಒಂದು ತುತ್ತು ಅನ್ನ ಮಾಡಿ ಕೊಡ್ತೀಯಾ? ನೀನು ಸೊಸೆಯಾಗಿರುವಾಗ ಎಷ್ಟು ಕಷ್ಟ ಅನುಭವಿಸಿದೀಯೋ ಅಷ್ಟೇ ಕಷ್ಟನ ಇವಾಗ ನಿನ್ ಸೊಸೆಯಂದಿರಿಗೆ ನೀನ್ ಕೊಡ್ತಿದೀಯಾ. ಒಂದು ಕುಟುಂಬ ಅಂದಮೇಲೆ ಎಲ್ಲರೂ ಸಂತೋಷವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಿಕೊಂಡ್ರೆ ಆ ಕುಟುಂಬದಲ್ಲಿ ಸಂತೋಷ ಇರುತ್ತೆ ಕಣೆ. ಒಬ್ರೇ ಕೆಲಸ ಮಾಡೋದು, ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ರೆ ಇದು ಒಂದೇ ಕುಟುಂಬ ಆಗೋದಿಲ್ಲ ಕಣೆ. ಸರಿ ರೀ, ಇವಾಗಿನಿಂದ ನಮ್ ಸೊಸೆಂದಿರಿಗೆ ನಾನು ಸಹಾಯ ಮಾಡ್ತೀನಿ. ನಿರ್ಮಲನ ಗಂಡ ಅವಳಿಗೆ ಬುದ್ಧಿಯನ್ನು ಹೇಳಿದ ಕಾರಣ ಅಮ್ಮ ಮಗಳು ಇಬ್ಬರೂ ಸೇರಿ ಸೊಸೆಂದಿರಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುತ್ತಾ ಎಲ್ಲರೂ ಸಂತೋಷವಾಗಿ ಇದ್ರು.